ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದಿದ್ಯಾ? ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದು ಏನ್ ಮಾಡ್ತಾ ಇದೀಯಾ?
ಯಾರು?
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ಸರ್. ಹೊಡೆಯೋದಿಲ್ಲ ಸರ್. ನೀವು ಅನ್ಯಾಯ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ sir. Sir live sir, live sir. ನಾವು ನೀವು ಹೊಡೆದ್ಬಿಟ್ರೆ ಮೇಲೆ ನಾವೇನ್ ಮಾಡೋಣ? ಹೊಡೆದ್ಬಿಟ್ರೆ ನಮ್ಗೆ ಸುಮ್ನೆ. ಹೌದು, ಯಾಕೆ ಹೊಡೆಯಲ್ಲ? ಈಗ ಆಲ್ರೆಡಿ ಪೊಲೀಸರು ಕಿತ್ಕೊಳಕ್ ಬಂದಿದ್ದಾರೆ. ಅನ್ಯಾಯ ಅಕ್ರಮ ಮಾಡೋದಲ್ದಲ್ಲ, ನಮ್ಮ ಕಾನೂನುಗಳನ್ನ, ನಮ್ಮ ಮೂಲಭೂತ ಹಕ್ಕುಗಳನ್ನ ಕಸ್ಕೊಂತೀರಾ.
ರೆಕಾರ್ಡ್ ಮಾಡಿ.
ಮಾತಾಡಿ ಸರ್. ಇಲ್ಲ ಇಲ್ಲ ಇಲ್ಲ, ಮಾಡಲ್ಲ ಬಿಡಿ, ನಾವು ಮಾಡಲ್ಲ, ನೀವು ಮಾಡ್ತೀರಾ.
ಬಿಡ್ರಿ, ನೀವು ರೆಕಾರ್ಡ್ ಮಾಡಿ ಸುಮ್ನೆ.
ನಾವು ಗಾಂಧಿ ಮಾರ್ಗದಲ್ಲಿ ಇರೋರು ಸರ್, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಸರಿ ಬನ್ನಿ, ಹೋಗಿ. ಆಯ್ತು. ನಾನು ಹೇಳಕ್ಕೆ ಬಿಡ್ತಿಲ್ಲಲ್ಲ, ನಾನು ಹೇಳಕ್ಕೆ ಬಿಡ್ತಾ ಇಲ್ಲಲ್ಲ ನೀವು. ನಿಮ್ಗೆ
ಫೋನ್ಗಳು ಕಿತ್ಕೊಳಕ್ ಬರ್ತೀರಪ್ಪ.
ಒಂದ್ 5 ನಿಮಿಷ.
ಮಾತಾಡಿ ಎಲ್ಲರೂ, ಮೂರ್ನಾಲ್ಕು ಜನ ಮಾಡ್ರಿ. ಕಿತ್ಕೊಳಕ್ ಬರೋದ್ನೇ ಮಾಡ್ರಿ, ಪರವಾಗಿಲ್ಲ, ಹೋದ್ರ ಹೋಗ್ಲಿ ಫೋನು.
ನಾನು ಪದ ಮಾತಾಡಕ್ಕೆ ಬಿಡ್ತಾ ಇಲ್ಲಲ್ಲ.
ನೀವು?
ನೀನ್ 2 ನಿಮಿಷ ತಾಳ್ಮೆ.
ಏಯ್, ಬರ್ರಿ, ಗಲಾಟೆ ಆಯ್ತು.
ಸರಿ, ನಮ್ ತಾಳ್ಮೆ, ಅವ್ರ ಬಹಳ ತಾಳ್ಮೆ ತೋರಿಸ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಬಹಳ ತಾಳ್ಮೆ
ನಾನು ಇದೀನಲ್ಲ, ನನ್ ಜೊತೆ ಮಾತಾಡ್ಲಿ, ಅವ್ರು ಮಾತಾಡೋದು ಬೇಡ, ನೀವಿಬ್ರು ಮಾತಾಡ್ಬೇಡಿ ಅಂತ ನಾನು ಫಸ್ಟ್ ಹೇಳಿದ್ದೀನಿ ನಿಮ್ಗೆ. ನಾನು ಮಾತಾಡ್ತೀನಲ್ಲ, ಏನ್ ಸಮಸ್ಯೆ ಇದ್ರು ನಾನು ಮಾತಾಡ್ತೀನಿ.
ಲಾಬುರಾಮ್ ಅವರು ಎಷ್ಟು ಘನತೆಯಿಂದ ಮಾತಾಡ್ತಾರೆ ನಮ್ಮ ಹತ್ರ.
ಇರಿ ಸರ್, ಮಾತಾಡ್ಲಿ ಸರ್, ಮಾತಾಡ್ಲಿ.
ಏನಂತ ಮಾತಾಡಿದ್ರು?
ಘನತೆಯಿಂದ ಮಾತಾಡ್ತಾರೆ ಲಾಬು ಸರ್ ರಾಮ್ ಸರ್.
ಮಾತಾಡ್ತೀನಿ.
ಮಾತಾಡ್ತೀನಿ, ಸುಮ್ಮನೆ
ಮಾತಾಡಿ ಸರ್.
ಆಯ್ತು.
ಮಾತಾಡಿ ಸರ್.
ಅದೇನ್ ಮಾತಾಡ್ತೀನಿ?
ಇಲ್ಲ, ಮಾತಾಡಿ ಸರ್.
ಬೇಡ ಸರ್.
ಮಾತಾಡಿ ಸರ್, ಜನ ಗೊತ್ತಾಗ್ಲಿ sir.
Without permission, without permission ಗುಂಪು ಕಟ್ಕೊಂಡು ಬಂದಿದ್ಯಾ?
ಹೌದು ಸರ್, ಹೌದು.
ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದು ಏನ್ ಮಾಡ್ತಾ ಇದೀಯಾ?
ಯಾರು ಸರ್?
ಯಾರು ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಯಾಕೆ?
ಸರ್, ಯಾರು ಗುಂಪು ಕಟ್ಕೊಂಡ್ ಬಂದಿಲ್ಲ ಸರ್. ಯಾಕೆ ಸರ್ ಫೋನ್ ಕಿತ್ಕೊಂಡ್ ಬರ್ತೀವಿ ಸರ್? ಏನಿಲ್ಲ ಸರ್.
ವಿತೌಟ್ ಪರ್ಮಿಷನ್ ಯಾರು ಪರ್ಮಿಷನ್?
ಯಾರು?
ಯಾರು ಪರ್ಮಿಷನ್? ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಗುಂಪು ಕಟ್ಕೊಂಡು ಬರಕ್ಕೆ? ಯಾರು?
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ಸರ್. ಹೊಡೆಯೋದಿಲ್ಲ ಸರ್. ನೀವು ಅನ್ಯಾಯ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ.